ಪವಿತ್ರಾತ್ಮನಿದ್ರೆ ಈಗಿನ ಕಾಲದಲ್ಲಿ ಪವಿತ್ರಾತ್ಮನ ನಾವು ಪಡ್ಕೊಂಡ್ರೆ ಮುಖ್ಯವಾದದ್ದೇನಪ್ಪ ಅಂದರೆ ಸರ್ವಲೋಕಕ್ಕೆ ಹೋಗಿ ಸುವಾರ್ತೆಯನ್ನು ಮಾಡಿ ರಕ್ಷಣೆ ಮಾರ್ಗದಲ್ಲಿ ನಡೆಸುವ. ಅದನ್ನೇ ಬಿಟ್ಟು ಇವರೇನು ಮಾಡಿದಾರಪ್ಪ ಅಂತ ನೋಡುವಾಗ 17ನೇ ವಚನವನ್ನು ಇಟ್ಕೊಂಡಿದ್ದಾರೆ. ಏನಪ್ಪ ಅದು? ಇದಲ್ಲದೆ ನಂಬುವುದರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವುದು. ನನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸುವರು, ಹೊಸ ಭಾಷೆಗಳಿಂದ ಮಾತಾಡುವರು, ಹಾವುಗಳನ್ನು ಎತ್ತುವರು, ವಿಷ ಪದಾರ್ಥವೇನಾದರೂ ಕುಡಿದರೂ ಅವರಿಗೆ ಯಾವ ಕೇಡು ಆಗುವುದಿಲ್ಲ, ಅವರು ರೋಗಿಗಳ ಮೇಲೆ ಕೈ ಇಟ್ಟರೆ ಅವರಿಗೆ ಗುಣವಾಗುವುದು ಅಂತೇಳಿ 17ನೇ ವಚನ 18ನೇ ವಚನ ಇದೆ ಅಲ್ವಾ? ಇದರ ಪ್ರಕಾರ ಈ ವಚನವನ್ನು ಆಧಾರ ಮಾಡಿಕೊಂಡು ಇವ್ರು ಏನು ಮಾಡ್ತಾರೆ, ನಾನು ಯೇಸು ಕ್ರಿಸ್ತ ನಂಬಿಕೊಂಡಿದ್ದೀನಿ, ತಲೆ ಮೇಲೆ ಕೈ ಇಡುತ್ತೀನಿ, ರೋಗ ಮಾಯವಾಗುತ್ತೆ, ದೆವ್ವಗಳನ್ನು ಬಿಡಿಸ್ತೀನಿ ಅಂತೇಳಿ ಈ ಬೋಧಕರಿದ್ದೆ. ಇದು 1ನೇ ಶತಮಾನದಲ್ಲಿ ಅಪೋಸ್ತಲರಿಗೆ ಪ್ರತ್ಯೇಕವಾದಂಥ ವರಗಳನ್ನು ಕೊಟ್ಟಿದ್ದಾರೆ ಅವರಿಗೆ. ಅದು ಎಲ್ಲರಿಗಲ್ಲ, ಅಪೋಸ್ತಲರಿಗೆ ಪ್ರತ್ಯೇಕವಾದಂಥ ವರಗಳನ್ನು ಕೊಟ್ಟಿದ್ದಾರೆ. ಯಾಕಂದರೆ ಆದಿಕಾಂಡದಿಂದ ಪ್ರಕಟಣೆ ಗ್ರಂಥದವರೆಗೆ ಅರ್ಥ ಮಾಡಿಕೊಂಡವರಿಗೆ ಮಾತ್ರ ಇದು ಅರ್ಥ ಆಗುತ್ತೆ. ಇದು ಒಂದು ವಚನ ಹಿಡಿದುಕೊಂಡು ಇಲ್ಲಿ ಬರೆಯಲ್ಪಟ್ಟಿದೆಯಲ್ಲ, ಇಲ್ಲಿ ಇದೆಯಲ್ಲ, ನಾನು ಯೇಸು ಕ್ರಿಸ್ತ ನಂಬಿದ್ದೀನಿ, ಅದಕ್ಕೆ ತಲೆ ಮೇಲೆ ಕೈ ಇಡ್ತೀನಿ, ರೋಗವನ್ನು ಬಿಡಿಸ್ತೀನಿ, ಕುಂಟ್ರಕ್ಕೆ ಕಾಲು ಬರುವಂತೆ ಮಾಡ್ತೀನಿ ಅಂದರೆ ನೀನು ಭ್ರಮೆಯಲ್ಲಿದ್ದೀನಿ ಅಂತ ಅರ್ಥ. ಯಾಕಂದರೆ ಇದು ಕೇವಲ ಅಪೋಸ್ತಲರಿಗೆ 1ನೇ ಶತಮಾನದಲ್ಲಿದ್ದಂಥ ಕ್ರೈಸ್ತರಿಗೆ ಕೊಟ್ಟಂಥ ವರಗಳಿವು. ಇದು ಎಲ್ಲರಿಗಲ್ಲ, ಇದು ಎಲ್ಲರಿಗಲ್ಲ. ಮೋಸ ಹೋಗ್ಬೇಡಿ, ಜಾಗ್ರತೆ ಪಡಿ. ಇದು ಎಲ್ಲರಿಗೆಲ್ಲ ಪ್ರಿಯರೇ. 1ನೇ ಶತಮಾನ ಕೆಲವು ವಚನಗಳಿರುತ್ತೆ, ಕೆಲವು ವಚನಗಳು ಕೆಲವರು ಭಕ್ತರಿಗೆ ಮಾತ್ರ ಕೊಟ್ಟಿರ್ತಾರೆ, ಇನ್ನು ಕೆಲವು ನಮ್ಗೆ ಕೊಟ್ಟಿರ್ತಾರೆ. ಅವರಿಗೆ ಕೊಟ್ಟಂಥ ವಚನಗಳು ನಮಗೆ ಕೊಟ್ಟಂಥ ವಚನಗಳು ನೋಡಬೇಕಾಗುತ್ತೆ. ಆಜ್ಞೆಗಳನ್ನು ಮೋಶೆಗೆ ಕೊಟ್ಟಂಥ ಆಜ್ಞೆಗಳು ಬೇರೆ, ದಾವೀದನಿಗೆ ಕೊಟ್ಟಂಥ ಆಜ್ಞೆಗಳು ಬೇರೆ. ಅವ್ರು ಕೊಟ್ಟಂಥ ಆಜ್ಞೆಗಳು ನಮ್ಗೆ ಕೂಡ ವರ್ತಿಸುತ್ತಂದ್ರೆ ನೀನು ಮಾಯದಲ್ಲಿದ್ದೀಯಾ, ಮೂಡದಲ್ಲಿದ್ದೀಯ ಅಂತ ಅರ್ಥ. ಇವು ನಮ್ಗೆ ಕೊಟ್ಟಂಥ ವಾಕ್ಯ ಏನಪ್ಪ ಅಂತ ನೋಡುವಾಗ, ಸರ್ವಲೋಕಕ್ಕೆ ಹೋಗಿ ಸುವಾರ್ತೆ ಮಾಡಬೇಕು, ಯಾರು ನಂಬ್ತಾರೋ ಅವರಿಗೆ ರಕ್ಷಣೆ ಆಗಬೇಕಾದ್ರೆ ದೀಕ್ಷಾಸ್ನಾನ ಕೊಡಬೇಕು, ನಂಬಲ್ಲ ಅಂದರೆ ಅವ್ರು ದಂಡನೆಗೆ ಗುರಿ ಆಗ್ತಾರೆ ಅಂತ ಕೈ ಬಿಡಬೇಕು, ಹೇಳೋ ತನಕ ಹೇಳಬೇಕು. ಮಾಯ ಬೋಧನೆಗಳನ್ನು ಮಾಡಬಾರ್ದು. ಮಾಯ ಬೋಧಕರು ಜಾಸ್ತಿ ಇದ್ದಾರೆ, ಅದಕ್ಕೆ ನೀವು ಜಾಗ್ರತೆ ಪಡಿ ಅಂತ ಹೇಳ್ತಾ ಇದ್ದೀನಿ. ಯಾರ ಮೇಲೆ ದ್ವೇಷ ಹಾಗೆ ಏನಿಲ್ಲ ಪ್ರಿಯರೇ, ಪ್ರೀತಿಯಿಂದ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಪ್ರಿಯರ ದೇವ್ರ ಮಕ್ಕಳಿರಿ. ಹೀಗೆ ಕಠಿಣವಾದ ಬೋಧನೆ ಇದೆ ಪ್ರಿಯರೇ. ಈ ಥರ ಹೇಳುವಾಗ ನನಗೇನು ಲಾಭ ಇಲ್ಲ ಲೋಕದಲ್ಲಿ. ವೈರಿಗಳು ಜಾಸ್ತಿ ಆಗ್ತಾರೆ ನನಗೆ ವಿರೋಧಿಗಳು ಜಾಸ್ತಿ ಆಗ್ತಾರೆ ಗೊತ್ತಾ? ಇದ್ದದ್ದು ಇದ್ದ ಹಾಗೆ ಹೇಳುವುದರಿಂದ ವಿರೋಧಿಗಳು ಜಾಸ್ತಿ ಆಗ್ತಾರೆ, ಬರೋದೇನಿಲ್ಲ ಇಲ್ಲಿ. ಆದರೆ ದೇವರ ಮೂಲಕ ಬರುವಂಥ ಆಶೀರ್ವಾದ ಇದೆ.
ದೇವರ ಮೂಲಕ ಆಶೀರ್ವಾದ ಪಡ್ಕೊಳ್ಬೇಕು. ಸೈತಾನನ ಹತೋಟಿಯಲ್ಲಿ ಇದ್ದಂಥ ಅಮಾಯಕರನ್ನು ಕಾಪಾಡಬೇಕಾದ್ರೆ ದೇವರ ಆಶೀರ್ವಾದ ಬರುತ್ತೆ. ದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕಾದ್ರೆ ಇದ್ದದ್ದು ಇದ್ದ ಹಾಗೆ ವಾಕ್ಯಗಳನ್ನು ತಿಳಿಸ್ಬೇಕು. ಪವಿತ್ರಾತ್ಮನಿದ್ದಾನೆ. ಪವಿತ್ರಾತ್ಮನ 1ನೇ ಶತಮಾನದಲ್ಲಿ ಭೂಲೋಕಕ್ಕೆ ಸಭೆಯ ಮಧ್ಯದಲ್ಲಿ ಇಳಿದಿದ್ದಾನೆ. ಇವಾಗ ಪವಿತ್ರಾತ್ಮನ ನಾವು ಯಾವಾಗ ಧರಿಸ್ಕೊಳ್ತೀವಿ ಅಂತ ನೋಡುವಾಗ, ಯಾವಾಗ ದೀಕ್ಷೆ ಸ್ಥಾನ ಪಡ್ಕೊಳ್ತೀವೋ ಆವಾಗ ಪವಿತ್ರಾತ್ಮ ನಮ್ಮ ಮಧ್ಯದಲ್ಲಿ ಬರ್ತಾನೆ. ಇವಾಗ ಅಪೋಸ್ತಲರ ಮಧ್ಯದಲ್ಲಿ ಬಂದಂಥ ಪವಿತ್ರಾತ್ಮ ಏನು ಮಾಡಿದ್ದಾನಂತ ನೋಡುವಾಗ, ಕ್ರಿಸ್ತನನ್ನು ಕುರಿತು ಸಾಕ್ಷಿ ಹೇಳಿದ್ದಾನೆ. ಆನಂತರ ಪಾಪವನ್ನು ಕುರಿತು, ನೀತಿಯನ್ನು ಕುರಿತು, ನ್ಯಾಯ ತೀರ್ವಿಕೆಯನ್ನು ಕುರಿತು ಏನ್ರಿ ಮನವರಿಕೆ ಉಂಟು ಮಾಡಿದ್ದಾನೆ ಆತನು. ಮನವರಿಕೆಯನ್ನು. ಲೂಕನ ಬರೆದ ಸುವಾರ್ತೆ 17ನೇ ಅಧ್ಯಾಯವನ್ನು ನೋಡಿ. ಲೂಕನ ಬರೆದ ಸುವಾರ್ತೆ, ಲೂಕನ ಬರೆದ ಸುವಾರ್ತೆ 17ನೇ ಅಧ್ಯಾಯ, ಲೂಕನ ಬರೆದ ಸುವಾರ್ತೆ ಏನ್ರಿ 17ನೇ ಅಧ್ಯಾಯ 26ನೇ ವಚನವನ್ನು ನೋಡೋಣ ಪ್ರಿಯರೇ. 17 26ನೇ ವಚನ. ನೋಹಾನನ ದಿವಸಗಳಲ್ಲಿ ನಡೆದ ಹಾಗೆ ಮನುಷ್ಯಕುಮಾರನ ದಿವಸಗಳಲ್ಲಿಯೂ ನಡೆಯುವುದು. ನೋಹಾನು ನಾವೆಯಲ್ಲಿ ಸೇರಿದ ದಿನದ ತನಕ ಜನರು ಕುಡಿಯುತ್ತಿದ್ದರು, ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಮದುವೆ ಮಾಡಿಕೊಳ್ಳುತ್ತಿದ್ದರು, ಮದುವೆ ಮಾಡಿಕೊಡುತ್ತಿದ್ದರು. ಆಗ ಜಲಪ್ರಳಯವು ಬಂದು ಎಲ್ಲರನ್ನೂ ನಾಶ ಮಾಡಿತು ಮತ್ತು ಲೋಟನ ದಿನಗಳಲ್ಲಿ ನಡೆದ ಪ್ರಕಾರ ನಡೆಯುವುದು. ಅವರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಕೊಳ್ಳುತ್ತಿದ್ದರು, ಮಾರುತ್ತಿದ್ದರು, ನೆಡುತ್ತಿದ್ದರು, ಕಟ್ಟುತ್ತಿದ್ದರು. ಆದರೆ ಲೋಟನು ಸೊದೋಮ ಊರನ್ನು ಬಿಟ್ಟು ಹೋದ ದಿವಸದಲ್ಲಿ ಆಕಾಶದಿಂದ ಬೆಂಕಿ ಗಂಧಕಗಳನ್ನು ಸುರಿದು ಅವರೆಲ್ಲರನ್ನು ನಾಶ ಮಾಡಿದವು. ಮನುಷ್ಯಕುಮಾರನು ಪ್ರತ್ಯಕ್ಷವಾಗುವ ದಿವಸದಲ್ಲಿ ಅದೇ ರೀತಿಯಾಗಿ ಇರುವುದು. ಅದೇ ರೀತಿಯಾಗಿ ಅಂದರೆ 1ನೇ ಶತಮಾನದಲ್ಲಿ ಇಸ್ರಾಯೇಲರ ಮಧ್ಯದಲ್ಲಿ ನಡೆದಿರುವಂಥದ್ದು. ಇನ್ನೊಂದು ಪ್ರವಾದನೆ ಏನಪ್ಪ ಅಂದರೆ ಭವಿಷ್ಯತ್ತು ದಿನಗಳಲ್ಲಿ ಪ್ರಪಂಚ ಅಂದರೆ ನಾಶವಾಗುವಂಥ ದಿನದಲ್ಲಿ ನಡೆಯುವಂಥದ್ದು ತೀರ್ಪು. 1ನೇ ಶತಮಾನದಲ್ಲಿ ಯೆಹೂದ್ಯರಿಗೆ ನಡೆದಂಥ ತೀರ್ಪಿದು. ಮತ್ತೊಂದು ತೀರ್ಪು ಯಾವುದಪ್ಪ ಅಂದರೆ ಎರಡನೇ ಆಗಮನದಲ್ಲಿ. ಎರಡನೇ ಆಗಮನದಲ್ಲಿ ಇದೆಯಲ್ಲ, ಈ ಎರಡನೇ ಆಗಮನ ಸರ್ವಲೋಕಕ್ಕೆ ಹೋಗಿ ಸುವಾರ್ತೆ ಸಾರಬೇಕು. ಯಾರು ನಂಬ್ತಾರೋ ಅವರಿಗೆ ರಕ್ಷಣೆ ಬರುತ್ತೆ, ನಂಬದೆ ಹೋದವರಿಗೆ ದಂಡನೆಗೆ ಗುರಿ ಆಗ್ತಾರೆ. ಯೇಸು ಕ್ರಿಸ್ತ ಎರಡನೇ ಆಗಮನದಲ್ಲಿ ಬಂದಾಗ ಟೋಟಲ್ ಜಗತ್ತು ನಾಶವಾಗುತ್ತೆ. ನೀತಿವಂತರು ಪರಲೋಕಕ್ಕೆ ಹೋಗ್ತಾರೆ, ಅನೀತಿವಂತರು ಬೆಂಕಿ ಕೊಂಡೋಕೆ ಹೋಗ್ತಾರೆ. ನೋಹನ ಕಾಲದಲ್ಲಿ ನೀತಿವಂತರು ನಾವೆಲ್ಲಿ ಸೇರಿಕೊಂಡಿದ್ದಾರೆ, ಅನೀತಿವಂತರು ಜಲಪ್ರಳಯದ ಮೂಲಕ ನಾಶವಾಗಿದ್ದಾರೆ. ಲೋಟನ ಕಾಲದಲ್ಲಿ ನೀತಿವಂತರಾಗಿರುವಂಥ ಲೋಟನ ಮಕ್ಕಳು ಏನ್ರಿ ಆ ಊರನ್ನು ಬಿಟ್ಟು ತಪ್ಪಿಸಿಕೊಂಡಿದ್ದಾರೆ, ರಕ್ಷಣೆ ಹೊಂದಿದ್ದಾರೆ. ಆದರೆ ಸೊದಮ ಗೊಮೋರ ಪಟ್ಟಣ ಆಕಾಶ ಗಂಧಕಗಳ ಮೂಲಕ ದೇವರು ಸೊದಮ ಗೊಮೋರ ಪಟ್ಟಣವನ್ನು ಸುಟ್ಟು ಬೂದಿ ಮಾಡಿದ್ದಾರೆ. ಇವಾಗ ಯೇಸು ಕ್ರಿಸ್ತ ಎರಡನೇ ಆಗಮನದಲ್ಲಿ ಬಂದಾಗ ಏನಾಗುತ್ತೆ?
ಜಗತ್ತನ್ನು ನಾಶ ಮಾಡ್ತಾರೆ. ಇದು ತೀರ್ಪು, ಇದು ತೀರ್ಪು. ರಕ್ಷಣೆ ಮಾಡಬೇಕಾದ್ರೆ, ರಕ್ಷಣೆ ಬರಬೇಕಾದ್ರೆ ಆಲ್ರೆಡಿ ಗೊತ್ತಿದೆಯಲ್ಲ, ಯೇಸು ಕ್ರಿಸ್ತನನ್ನು ಅರ್ಥ ಮಾಡ್ಕೊಳ್ಬೇಕು, ತಂದೆಯಾದ ದೇವರನ್ನು ತಿಳ್ಕೊಳ್ಬೇಕು, ನಂಬಬೇಕು, ಪಾಪ ಕ್ಷಮಾಪಣೆ ನಿಮಿತ್ತವಾಗಿ ದೀಕ್ಷೆತನ ಪಡ್ಕೊಳ್ಬೇಕು, ಪಡ್ಕೊಂಡು ಭಯ ಭಕ್ತಿಯಿಂದ ನಡ್ಕೊಳ್ಬೇಕು, ಪ್ರಾರ್ಥನೆಯಲ್ಲಿ, ಆರಾಧನೆಯಲ್ಲಿ, ಸೇವೆಯಲ್ಲಿ ಇರಬೇಕು. ಇದ್ದು ದೇವರ ಸೇವೆ ಮಾಡಿ ಈ ಜೀವಿತ ಕಾಲ ಮುಗಿಸ್ಕೊಂಡು ಹೋಗ್ಬೇಕು. ಹೋಗ್ತೀವ? ಈ ಲೋಕದಲ್ಲಿ ಮಾಯದಲ್ಲಿದ್ದೀವ? ಮಾಯದಲ್ಲಿದ್ದೀರಾ? ಶರೀರ ಮಾಯದಲ್ಲಿದ್ದೀರಾ? ಕಾಮ ಕೋರಿಕೆ, ಶರೀರ ಕೋರಿಕೆ, ಲೋಕದ ಆಶೆಗಳು, ಇದೇ ಮಾಯದಲ್ಲಿದ್ದೀರಾ? ಜಾಗ್ರತೆ ಪ್ರಿಯರೇ, ಜಾಗ್ರತೆ, ಶ್ರದ್ಧೆ. ಓಕೆ, ತಲೆ ಬಾಗ್ಸ್ರಿ, ಪ್ರಾರ್ಥನೆ ಮಾಡಿ ನಾನು ಮುಗಿಸ್ತೀನಿ ಪ್ರಿಯ. ಯಾಕೆಂದರೆ ಇಲ್ಲೆಲ್ಲ ಕಿರಿಕಿರಿ ಇದೆ. ಇನ್ನು ಜಾಸ್ತಿ ಹೇಳ್ಬೇಕಂತ ಆಸೆ ಇತ್ತು, ಈ ಹುಳಗಳ ಕಿರಿಕಿರಿ ಜಾಸ್ತಿ ಆಗಿರೋದ್ರಿಂದ ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ. ಕಣ್ಮುಚ್ಚಿ ಮುಗಿಸ್ಬಿಡ್ತೀನಿ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ನಮ್ಮ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು ತಂದೆ. ಇಲ್ಲಿ ತನಕ ಪವಿತ್ರ ಆತ್ಮನನ್ನು ಕುರಿತು ಕೆಲವು ಮಾತುಗಳನ್ನು ಮಾತನಾಡಿದ್ದೀನಿ. ನೇರ ಪ್ರಸಾರದಲ್ಲಿ ವೀಕ್ಷಿಸುವಂಥ ಎಲ್ಲ ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿ, ಬಲಪಡಿಸಿ, ಇನ್ನು ಅನೇಕ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್.